Hello my dear friends, welcome to today's vlog. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸ್ಟಾರ್ಟಿಂಗಲ್ಲಿ ತೋರಿಸ್ದಂಗೆ ಇವತ್ತು ನನ್ನ ಬರ್ಡೇ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇವತ್ತಂತೂ ತುಂಬ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಏನೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಎಲ್ಲ ಆಗುತ್ತೆ ಅಂತ ಎಲ್ಲ. ಸೊ ಏನದು, ಹೇಗಾಯಿತು ನನ್ನ ಬರ್ಡೇ ಅಂತ ಡೀಟೇಲಾಗಿ ಹೇಳ್ತೀನಿ. ಇನ್ಫ್ಯಾಕ್ಟ್ ನಾನು ಇಡೀ ದಿನ ಎಮೋಷನಲ್ಲಿ ರೋಲರ್ ಕೋಸ್ಟರು, ಒಂಥರ ಬೇಜಾರು, ಒಂಥರ ಸುಸ್ತು, ಒಂಥರ ಖುಷಿ, ಎಲ್ಲ ಮಿಕ್ಸ್ಚರ್ ಇತ್ತು. ಸೊ ಈ ವ್ಲಾಗ್ ಮೂಲಕ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನನ್ನ ಇವತ್ತಿನ ಅನುಭವ ಏನು ಅಂದರೆ, ಯಾವ ದಿನವೂ ನೀವು ಈ ಥರನೇ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಂದು ದಿನವೂ ಎಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗ್ತಾನೇ ಇರುತ್ತೆ. ಸೊ ಅದೇ ಥರ ಇವತ್ತೂ ಅಷ್ಟೇ. ಬರ್ಡೇ ಯೂಶ್ವಲಿ ಕೇಕ್ ಕಟ್ಟಿಂಗ್ ಎಲ್ಲ ಹಸ್ಬೆಂಡ್ ಮಾಡಿಸ್ತಾರೆ, ಇಲ್ಲ ಅಂತಲ್ಲ, ನಾರ್ಮಲ್ ಥರ ನಡೀತಾ ಇತ್ತು. ಬಟ್ ನನಗೆ ಕೆಲವೊಂದು ಫಿಫ್ಟೀನ್ ಡೇಸಿಂದ ಏನಾಗ್ತಿತ್ತು ಅಂದರೆ, ತುಂಬ ಲೈಫಲ್ಲಿ ಏನೋ ಒಂದು ಆಗ್ತಾಯಿದೆ, ಅದೆಲ್ಲ ಯೂಟ್ಯೂಬಲ್ಲಿ ಶೇರ್ ಮಾಡ್ಕೊಳಕ್ಕಾಗಲ್ಲ, ತುಂಬ ಮನಸ್ಸಲ್ಲಿ ಗೊಂದಲ. ಬಟ್ ಆದರೂ ನಾನು ವ್ಲಾಗ್ ಮಾಡಬೇಕಲ್ಲ, ಎಲ್ಲ ನಾರ್ಮಲಾಗೇ ಇರ್ತೀನಿ. ಬಟ್ ಒಂಥರ ಟಫ್ ಟೈಮ್ ಅಂತಲೇ ಹೇಳ್ಬೋದು, ತುಂಬಾ ಟಫ್ ಟೈಮ್ ನಡೀತಾ ಇದೆ. ಅದಕ್ಕೆ ನನಗೆ ತುಂಬ ಬಾಡಿನೂ ಸ್ಟ್ರೈನ್ ಅನಿಸ್ತಾ ಇತ್ತು. ಬೆಳಗ್ಗೆ ಎದ್ದೆ, ಆ್ಯಸ್ ಯೂಶ್ವಲ್ ಫೈವ್ ಓ ಕ್ಲಾಕಿಗೆ ಎದ್ದೆ. ಯಾಕೋ ಮನಸ್ಸಿಗೆ ಇವತ್ತು ಬರ್ಡೇ ಬೇರೆನಾ, ನಮಗೊಂಥರ ಒಳಗಡೆ ಫೀಲಿಂಗ್ ಇರುತ್ತೆ, ಬರ್ಡೇ ವರ್ಷಕ್ಕೆ ಒಂದು ಸತಿ ಬರೋದು. ನನಗೆ ಪರ್ಸ್ನಲಿ ಹೆಂಗೆ ಅನಿಸ್ತು ಅಂದರೆ, ಇಷ್ಟು ಜಂಜಾಟ ಲೈಫು, ಒಂದಿನ ಎಲ್ಲದರಿಂದ ಬ್ರೇಕ್ ತೊಗೊಂಬರೋಣ ಅಂತ ಫೈವ್ ಓ ಕ್ಲಾಕಿಗೆ ಎದ್ಬಿಟ್ಟು ಫಸ್ಟು ನನ್ನ ದೊಡ್ಡ ಮಗಳಿಗೆ ಎಬ್ಬಿಸ್ದೆ. ಎಬ್ಬಿಸ್ದೆ ಅಂದರೆ ಕೇಳಿದೆ, ಏನಾದ್ರು ಇಂಪಾರ್ಟೆಂಟ್ ಇದೆಯಾ ಸ್ಕೂಲ್ದು ಅಂತ. ಅವಳು ಇಲ್ಲಮ್ಮ ಪರವಾಗಿಲ್ಲ ಅಂತ ಅಂದ್ಲು. ನನಗೆ ಎಷ್ಟು ಬಾಡಿ ಇದಾಗ್ತಿತ್ತು ಅಂದರೆ, ಇಲ್ಲ ಒಂದಿನ ಏನೇ ಆಗಲಿ ಬಾಡಿಗೆ ರೆಸ್ಟ್ ಬೇಕು, ಮೈಂಡಿಗೆ ರೆಸ್ಟ್ ಬೇಕು, ಮನ್ಸಿಗೆ ರೆಸ್ಟ್ ಬೇಕು ಅಂದ್ಕೊಂಡು ಸರಿ ರಜಾ ಹಾಕ್ಬಿಡೋಣ ಅಂತ ಹಾಕಿದೆ. ಅದೊಂದು ರೀಸನ್ಗೆ ಮೇಜರ್ ನೈಂಟಿ ಪರ್ಸೆಂಟ್ ರೀಸನ್ಗೆ ಅದಕ್ಕೆ ಹಾಕಿರೋದು. ಇನ್ನೊಂದು ಟೆನ್ ಪರ್ಸೆಂಟ್ ಹೌಸ್ ಕನ್ಸ್ಟ್ರಕ್ಷನ್ದು ಈಗ ಡೋರ್ಸು ಅದರದ್ದೆಲ್ಲ ಒಂದು ಅರ್ಜೆಂಟ್ ವರ್ಕ್ ಇತ್ತು. ಹಸ್ಬೆಂಡ್ ತುಂಬ ದಿನದಿಂದ ಹೇಳ್ತಿದ್ರು ರಜೆ ಹಾಕು, ಅಲ್ಲಿಗೆ ಹೋಗೋಣ ಹೋಗೋಣ, ಹೌಸ್ ರಿಲೇಟೆಡ್ ವರ್ಕ್ ಏನೋ ಒಂದು ಆಗಬೇಕಿತ್ತು, ಅಲ್ಲಿಗೆ ಹೋಗೋಣ ಅಂತ ಹೇಳ್ತಾಯಿದ್ರು. ಸರಿ ಅದೂ ಕೆಲಸ ಆಗೋಗುತ್ತೆ, ಇದು ಕೆಲಸ ಆಗೋಗುತ್ತೆ ಅಂತ ಅಂತ ಪ್ಲ್ಯಾನ್ ಮಾಡಿಕೊಂಡು ಫೈನಲಿ ರಜಾ ಹಾಕೇ ಬಿಟ್ಟೆ ನಾನು. ಎಷ್ಟು ತಿಂಗಳ ತಿಂಗಳೇ ಆಗಿತ್ತು ನಾನು ರಜೆಗಳು ಹಾಕೋದೇ ಇಲ್ಲ. ಬಟ್ ವೆಲ್ ವರ್ತ್ ಅಂತ ಅನಿಸ್ತು ರಜೆ ಹಾಕಿದ್ದಿದ್ದು. ಫಸ್ಟು ಬೆಳಗ್ಗೆನೇ ಹಸ್ಬೆಂಡ್ ಹೇಳಿದ್ರು, ಎದ್ದಿದ್ದು ಮತ್ತೆ ಮಲಗಿದ್ನ, ನೀವು ನಂಬಲ್ಲ, ನಾನು ಎದ್ದಿದ್ದು ಒಂಬತ್ತುವರೆಗೆ ಎದ್ದಿದ್ದೀನಿ, ಫುಲ್ಲು ಚೆನ್ನಾಗಿ ನಿದ್ದೆ ಮಾಡಬೇಕು. ನನಗೆ ಈಗ ನೋಡಿ ವರ್ಷಕ್ಕೊಂದು ದಿನ ಬರೋದು, ನನ್ನನ್ನು ನಾನು ಸೆಲ್ಫ್ ಪ್ಯಾಂಪರಿಂಗ್ ಚೆನ್ನಾಗಿ ಮಾಡ್ಕೋಬೇಕು. ನಮ್ಮ ಹಸ್ಬೆಂಡೂ ಒಂದು ಮೊಮೆಂಟಲ್ಲಿ ಅದನ್ನೇ ಹೇಳಿದ್ರು. ಕಾರು ಓಡಿಸ್ಬೇಕಾದ್ರೆ ನಾನು ಈ ಥರ ಎಲ್ಲ ಶೇರ್ ಮಾಡಿಕೊಂಡೆ, ನೋಡಿ ಇಷ್ಟೆಲ್ಲ Ups and Downs ಆಗ್ತಾಯಿದೆ, ಎಷ್ಟು ಸ್ಟ್ರೈನ್ ಆಗ್ತಾಯಿದೆ ಅಂದರೆ ನೀನೇನು ತಲೆ ಕೆಡಿಸ್ಕೋಬೇಡ, ನೀನು ರಜೆ ಹಾಕಿದ್ದು ಒಳ್ಳೇದೇ ಆಯಿತು. ಬಾಡಿ ರೀಚಾರ್ಜ್ ಆಗಬೇಕು ಅಂದರೆ ಒಂದಿನ ರೆಸ್ಟ್ ಡೆಫಿನೆಟಾಗಿ ಬೇಕು ಅಂತ ಅಂತ ಅಂತಿದ್ರು. ನಾನೇನು ಅಂದ್ಕೊಂಡಿದ್ದೆ ಅಂದರೆ, ನನ್ನ ಪ್ಲ್ಯಾನ್ ಇದ್ದಿದ್ದೇನು ಅಂದರೆ, ತಿಂಡಿ ಮಾಡಿಬಿಟ್ಟು ಅಡುಗೆ ಮಾಡಿಬಿಟ್ಟು ಮಧ್ಯಾಹ್ನ ಒಂದು ಫೈವ್ ಸಿಕ್ಸ್ ಅವರ್ಸ್ ಚೆನ್ನಾಗಿ ಮಲ್ಗೋಣ ಅಂತ ಅನಿಸ್ಬಿಡ್ತಿತ್ತು. ಯಾಕೆಂದರೆ ಫಿಸಿಕಲ್ ಸ್ಟ್ರೇನು ಓಕೆ, ಹೆಂಗೋ ಒಂದು ರೆಸ್ಟ್ ತೊಗೊಂಡ್ರೆ ಆಗ್ಬಿಡುತ್ತೆ. ಬಟ್ ಏನೋ Ups and Downs ಆಗ್ತಿತ್ತಲ್ಲ, ಅಷ್ಟು ಏನೋ ದೊಡ್ಡ ಪ್ರಾಬ್ಲಮ್ಮು ಏನಲ್ಲ, ಬಟ್ ಏನೋ ಒಂದು ತಲೆಯಲ್ಲಿ ಇದಿರುತ್ತಲ್ಲ, ಏನೋ ಒಂದು ಡಿಸಿಷನ್ ಮೇಕಿಂಗು ಏನೋ ಆ ಥರದ್ದೆಲ್ಲ ನಡೀತಾ ಇರುತ್ತಲ್ವ. ಸೊ ಆ ಥರ ರಿಲ್ಯಾಕ್ಸೇಷನ್ ಬೇಕು ಅಂತ ಅನಿಸ್ತು. ಹಸ್ಬೆಂಡ್ ಹೇಳಿದ್ರು, ತಿಂಡಿ ಮಾಡಬೇಡ ನೀನು, ಹೋಗ್ಬಿಡೋಣ ತಿಂಡಿಗೆನೆ ಎಲ್ಲನ ಹೋಟೆಲ್ಗೆ ಹೋಗೋಣ ಅಂತ. ಅಲ್ಲಿ ಪಾಕಶಾಲೆಗೆ ಹೋದ್ವಿ. ಅಲ್ಲಿ ನಿಮ್ಗೇನು ಬೇಕು ಆರ್ಡ್ರ್ ಮಾಡ್ಕೊಳ್ಳಿ ಅಂತ ಅಂದರು. ಮಸಾಲೆ ದೋಸೆ ತೊಗೊಂಡಿದ್ವಿ. ಮತ್ತು ಹಸ್ಬೆಂಡ್ ಎಲ್ಲೇ ಯಾವ ಹೋಟ್ಲಿಗೆ ಹೋದ್ರು ಸೆಟ್ ದೋಸೆನೇ ತೊಗೊಳ್ಳೋದು, ಅವ್ರಿಗೆ ಅದೇ ಇಷ್ಟ. ಆಮೇಲೆ ಬಿಸಿಬೇಳೆಭಾತ್, ನನಗೆ ಎಲ್ಲ ಹೋಟೆಲಲ್ಲೂ ನನಗೆ ಇಷ್ಟ ಆಗೋದು ಅಂದರೆ ಅವ್ರು ಅಥೆಂಟಿಕ್ ಸ್ಟೈಲಲ್ಲಿ ಬಿಸಿಬೇಳೆಭಾತ್ ಮಾಡ್ತಾರೆ, ಅದನ್ನು ತಿನ್ನೋಕೆ ತುಂಬ ಇಷ್ಟ ಆಗುತ್ತೆ. ಜೊತೆಗೆ ಪೂರಿ ತೊಗೊಂಡಿದ್ವಿ. ಮತ್ತು ಜೊತೆಗೆ ಇದು ಬಾದಾಮ್ ಹಲ್ವಾ. ಅದು ಬಾದಾಮ್ ಹಲ್ವಾ ತೊಗೊಂಡಿದ್ದು ನನ್ನ ಚಿಕ್ಕ ಮಗಳಿಗೋಸ್ಕರ, ಅವಳು ಖಾರ ಜಾಸ್ತಿ ತಿನ್ನಲ್ಲ ಅಂತ. ಆಮೇಲೆ ಉದ್ದಿನ ವಡೆ ಇಷ್ಟು ತೊಗೊಂಡಿದ್ವಿ. ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಅಲ್ಲಿ ಒಂಥರ ತುಂಬ ಖುಷಿ ಆಯಿತು. ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ನಮ್ಮ ಹಸ್ಬೆಂಡ್ ನನಗೆ ತಿನ್ಸೋದು, ನನ್ನ ಮಕ್ಕಳೆಲ್ಲ ನನಗೆ ತಿನ್ಸೋದು, ಆ ಥರ ಎಲ್ಲ ತುಂಬ ಖುಷಿ ಅನಿಸ್ತು. ಅಂದರೆ ಸ್ಪೆಷಲ್ ಮೂಮೆಂಟ್ಸು ಕೆಲವ್ರಿಗೆಲ್ಲ Middle class family ಅವ್ರಿಗೆ ಗೊತ್ತು, ಹೈ ಕ್ಲಾಸ್ ಅವರೆಲ್ಲ ಸುಮ್ಮನೆ ರೆಸ್ಟೋರೆಂಟ್ಗೆ ಹೋಗ್ತಾರೆ, ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಬಟ್ ಈ ಥರ ಒಂದು ಫ್ಯಾಮಿಲಿ ಮೂಮೆಂಟ್ಸ್ ಇರುತ್ತಲ್ಲ, ಅವ್ರೊಂದು ತಿನ್ ತುತ್ತು ತಿನ್ಸಿದ್ರು ಅಷ್ಟು ರಿಲ್ಯಾಕ್ಸ್ ಅಂತ ಅನಿಸ್ತಿರುತ್ತೆ. ಏನು ಅನಿಸುತ್ತೆ ಅಂದರೆ, ಹೌದು ನನ್ನ ಜೊತೆ ನನ್ನ ಫ್ಯಾಮಿಲಿ ಇದ್ದಾರೆ. ಈಗ ನನ್ನ ಹಸ್ಬೆಂಡ್ ಜೊತೆನೂ ಅಷ್ಟೆ, ಈಗ ಏನೇ ಆಗಲಿ ಒಬ್ರು ಯಾರೋ ಒಬ್ರು ಫ್ಯಾಮಿಲೀಲಿ ಪ್ರಾಬ್ಲಮ್ಸ್ ಆಗ್ತಾಯಿದ್ರು ಕೂಡ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಜೊತೆಗಿದ್ದಾರೆ ಅಂದರೆ ಅದು ಪ್ರಾಬ್ಲಮ್ ಥರನೇ ಅನಿಸಲ್ಲ, ಆರಾಮಾಗಿ ಸಾಲ್ವ್ ಆಗಿಬಿಡುತ್ತೆ. ಸೊ ನನಗೂ ಅಷ್ಟೇ, ಇವತ್ತೆಲ್ಲ ಮರ್ತುಬಿಟ್ಟಿದ್ದೆ ನಾನು. ಇಡೀ ದಿನ ತುಂಬಾ ಎಂಜಾಯ್ ಮಾಡಿದೆ, ಚೆನ್ನಾಗಿತ್ತು, ರಿಲ್ಯಾಕ್ಸಿಂಗ್ ಆಗಿತ್ತು. ನೆಕ್ಸ್ಟ್ ನಾನು ಏನು ಹೇಳ್ಬೋದು ಅಂದರೆ, ರೀಚಾರ್ಜ್ ಆಯಿತು ಬಾಡಿ. ನೆಕ್ಸ್ಟ್ ಇನ್ನೊಂದು ವರ್ಷ ನಾನು ಆರಾಮಾಗೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು ಅನ್ನೋ ಲೆವೆಲ್ಗೆ ಆಗ್ತಾಯಿತ್ತು. ಈ ಚಿಕ್ಕೋಳು ಎಷ್ಟು ಜಾಣೆ ಅಂದರೆ, ಸ್ಟಾರ್ಟಿಂಗು ಪ್ರೀತಿಯಿಂದ ಎಲ್ಲರೂ ತಿನ್ನಿಸ್ಕೊಂಡ್ವಿ ಆಯಿತಾ, ಅದೊಂಥರ ಚೆನ್ನಾಗಿ ಅನಿಸ್ತಾಯಿತ್ತು. ಬಟ್ ಲಾಸ್ಟ್ ಲಾಸ್ಟಲ್ಲಿ ಈ ಚಿಕ್ಕೋಳು ಏನು ಗೊತ್ತಾ, ಅವಳಿಗೆ ಜಾಸ್ತಿ ಆಗೋಯ್ತು. ಅದನ್ನು ಹೆಂಗನ ತಟ್ಟೆ ಖಾಲಿ ಮಾಡಬೇಕಲ್ಲ, ಈಗ ನೋಡಿ ಅವಳಿಗೆ ಜಾಸ್ತಿ ಆಗಿದೆ ಅವೆಲ್ಲ, ಅದನ್ನು ಖಾಲಿ ಮಾಡೋಕ್ಕೆ ನನಗೆ ಫೋರ್ಸ್ಫುಲಿ ತಿನ್ನಕ್ಕೆ ಬರ್ತಿದ್ದಾಳೆ. ನಮ್ಮ ಹಸ್ಬೆಂಡ್ ಅದೇ ಆಡ್ಕೋತಿದ್ಲು, ಅವಳು ಎಷ್ಟು ಜಾಣೆ ಇದ್ದಾಳೆ ನೋಡು, ತಟ್ಟೆಲಿರೋದನ್ನು ಖಾಲಿ ಮಾಡೋಕ್ಕೆಲ್ಲ ನಿನಗೆ ತಿನ್ನಿಸ್ತಾ ಇದ್ದಾಳೆ ಅವಳು, ಪ್ರೀತಿ ಅಲ್ಲ ಅದು, ತಟ್ಟೆ ಖಾಲಿ ಮಾಡೋಕ್ಕೆ ಜಾಣತನ ಯೂಸ್ ಮಾಡ್ತಾ ಇರೋದವಳು ಅಂತ.
ಸೊ ಆ ಥರ ಆಯಿತು. ಎಲ್ಲ ಟಿಫನ್ ಎಲ್ಲ ಮಾಡ್ಕೊಂಡ್ವಿ. ಹೊಟ್ಟೆ ಸಿಕ್ಕಾಪಟ್ಟೆ ತುಂಬೋಗೋಯ್ತು. ಅದೇನು ಸೋಡಾ ಗಿಡ ಯೂಸ್ ಮಾಡಿರ್ತಾರೆ ಅನಿಸುತ್ತೆ, ಹೊಟ್ಟೆ ತುಂಬಾ ಆಗೋಯ್ತು. ಮತ್ತು ನಾವು ಮಧ್ಯಾಹ್ನನೂ ತಿನ್ನಬಾರ್ದು, ಆ ಲೆವೆಲಿಗೆ ಹೊಟ್ಟೆ ತುಂಬೋಯ್ತು. ಆಮೇಲೆ ಆನ್ the way ಸ್ವಲ್ಪ ಈ ನಟ್ಟು ಬೋಲ್ಟು ಮತ್ತು ಕನ್ಸ್ಟ್ರಕ್ಷನ್ ಅದು ಇದೆಲ್ಲ ಬೇಕಿತ್ತು. ಆಲ್ಡ್ರೋಬ್ ಅಂತ ಹೇಳ್ತಾ ಆಲ್ಡ್ರಾಪ್ ಅಂತ ಹೇಳ್ತಾರೆ ಅನಿಸುತ್ತೆ ಇದನ್ನು, ಡೋರ್ಗೆಲ್ಲ ಹಾಕ್ತಾರಲ್ಲ ಅದನ್ನೆಲ್ಲ ಬೇಕಿತ್ತು. ಅಲ್ಲೇ on the way husband purchase ಮಾಡಿದ್ರು. ಆಮೇಲೆ ಹೊಸ ಮನೆಗೆ ಹೋದ್ವಿ. ಇಲ್ಲಿ ಮೇಜರ್ ವರ್ಕ್ ಏನೋ ಆಗಬೇಕಿತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಬಂದ್ವಿ ಆಯಿತಾ. ಅದಾದಮೇಲೆ ಅಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ಲೋ ಬ್ಯಾಟ್ರಿ ಇತ್ತು. ನೆಕ್ಸ್ಟ್ ಮನೆಗೆ ಬಂದಿದ ತಕ್ಷಣ ನೋಡಿ ಡೋರ್ಸ್ ಎಲ್ಲ ಫಿಟ್ ಮಾಡಿದ್ದಾರೆ. ಮೇಯ್ನಾಗಿ ಡೋರ್ಸ್ ನೋಡಬೇಕು ಅಂತಲೇ ಬಂದಿದ್ದಿದ್ದು ನಾನು. ನೋಡಿ ಎಷ್ಟು ಚೆನ್ನಾಗಿ ಇಷ್ಟ ಆಯಿತು ಅಂದರೆ, ವೀಡಿಯೋದಲ್ಲಿ ಕಲೆಕ್ಟ್ ಕಲರ್ ಕರೆಕ್ಟಾಗಿ ಬರ್ತಿಲ್ಲ. Dark blue shade with gree cream colour pattern ಇದೆ. ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ರೂಮ್ಸ್ಗೆ ಹಾಕಿರುವಂಥ ಡೋರ್ಸ್ ಮಾತ್ರ ಆಸಮ್ ಆಗಿದೆ. ಆ ಫಿನಿಶಿಂಗೂ ಅಷ್ಟೇ, ಮತ್ತು ಅದು ಓಪನ್ ಮಾಡೋ ನಾಬು ಇರ್ಬೋದು ಅಥವಾ ಓಪನ್ ಮಾಡೋದು ಲಾಕ್ಸ್ ಇರ್ಬೋದು, ಅದೆಲ್ಲ ತುಂಬ ನೀಟಾಗೆಲ್ಲ ಮಾಡಿಕೊಟ್ಟಿದ್ರು ಫಿನಿಶಿಂಗು. ಒಂಥರ ಚೆನ್ನಾಗಿ ಅನಿಸ್ತು ನೋಡ್ಬಿಟ್ಟು ಮನೆ. ನಾನು ಹೇಳಿದ್ನಲ್ಲ, ಇಷ್ಟೆಲ್ಲ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಏನೋ ಅಂದರೆ ಆರಾಮಾಗಿ ಡ್ಯೂಟಿಗೆ ಹೋಗೋಣ. ನಾನು ಯಾವಾಗಲೂ ಅಷ್ಟೇ, ನನ್ನ ಬರ್ಡೇ ನನ್ನ ಬರ್ಡೇ ಅಂತ ನಾಲ್ಕು ಜನಕ್ಕೆ ಹೇಳೋಕ್ಕೂ ನನಗಿಷ್ಟ ಆಗಲ್ಲ. ನಾರ್ಮಲಾಗಿ ಕಾಲೇಜ್ಗೆ ಹೋಗ್ತಿದ್ದೆ ಬರ್ತಿದ್ದೆ ಅಷ್ಟೇ ನನ್ನ ಡೇ ಆಗ್ತಿತ್ತು. ಬಟ್ ಇವತ್ತೆಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿದ್ದು, ಹಸ್ಬೆಂಡು ಅನ್ಎಕ್ಸ್ಪೆಕ್ಟೆಡ್ ಆಗಿ ಮುಂದೆ ತೋರಿಸ್ತೀನಿ ನನ್ನ ಮಕ್ಕಳು ಎಷ್ಟು ಪ್ಲ್ಯಾನ್ ಮಾಡಿದ್ರು ಅಂತ. ನೋಡಿದ್ರೆ ಅಲ್ಲಿ ನೋಡಿ, ಇಲ್ಲಿ ಏನೋ ವರ್ಕ್ ಮಾಡ್ಬೇಕಾದ್ರೆ ಆ ಗೋಡೆನ ಡ್ಯಾಮೇಜ್ ಮಾಡಿಬಿಟ್ಟಿದ್ದಾರೆ ವರ್ಕರ್ಸು. ಅದಕ್ಕೆ ಆಮೇಲೆ ಎಲ್ಲ ಪುಟ್ಟಿನೋ ಏನೋ ಹಾಕ್ಬಿಟ್ಟು ಮತ್ತೆ ಪೇಂಟಿಂಗ್ ಎಲ್ಲ ಮಾಡಬೇಕು. ಅದೇ ಹಸ್ಬೆಂಡ್ ಹೇಳ್ತಿದ್ರು, ಇದೆಲ್ಲ ನಾರ್ಮಲ್ಲು, ಏನೋ ಒಂದು ಕೆಲಸ ಮಾಡ್ತಿದ್ರೆ ಇನ್ನೊಂದೇನೋ ಡ್ಯಾಮೇಜ್ ಆಗ್ತಾನೆ ಇರುತ್ತೆ. ಸೊ ಫೈನಲಿ ನಾನು ಮನೆ ನೋಡ್ತಾ ಇದ್ದರೆ ನನಗೇನು ಅನಿಸುತ್ತು ಅಂದರೆ, ಅದು ಯಾವಾಗ ಅಷ್ಟೆಲ್ಲ ಕ್ಲೀನ್ ಮಾಡೋದು, ಏನು ಕತೆ, ತುಂಬ ಇದಿದೆ ಅದು. ಗೃಹ ಪ್ರವೇಶ ಅಷ್ಟೊತ್ತಿಗೆ ಕ್ಲೀನಿಂಗ್ ಹಬ್ಬ ದೊಡ್ಡದು. ಸೊ ಮತ್ತೆ ಎಲ್ಲ ಟ್ರಯಲ್ ಮಾಡ್ತಿದ್ದೆ, ವಾಶ್ರೂಮ್ದು ಎಲ್ಲ ಕರೆಕ್ಟಾಗಿದೆಯಾ ನೋಡಿ, ಮಿರರ್ ಕರೆಕ್ಟಾಗಿದೆಯಾ, ಆಮೇಲೆ ಅದು ಸ್ವಿಚಸ್ ನೋಡ್ತಾ ಇದ್ದೆ, ಅದು ಕರೆಕ್ಟಾಗಿ ಕೂತ್ಕೊಳ್ಳುತ್ತಾ ಲಾಕು. ಏಕೆಂದರೆ ಇದೆಲ್ಲ ಚಿಕ್ಕ ಪುಟ್ಟ ಆದರೂ ಲಾಂಗ್ ಟರ್ಮಲ್ಲಿ ಅದು ಬೋಲ್ಟ್ ಕರೆಕ್ಟಾಗಿ ಹಾಕ್ಕೊಳ್ಳಲ್ಲ ಅಂದರೆ ಅವೆಲ್ಲ ಕಷ್ಟ ಆಗಿಬಿಡುತ್ತೆ. ಸೊ ಅದಕ್ಕೆ ನೀಟಾಗೆಲ್ಲ ಟೆಸ್ಟ್ ಮಾಡ್ತಿದ್ದೆ. ನಮ್ಮ ಹಸ್ಬೆಂಡೇ ಮ್ಯಾಕ್ಸಿಮಮ್ ಮಾಡಿರ್ತಾರಪ್ಪ. ಮುಂದೆ ತೋರಿಸ್ತೀನಿ. ಬರ್ಡೇ ಅಲ್ಲಿಗೆ ಹೋಗಿದ್ವಾ, ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ಈ ಕಡೆ ಒಂಥರ ಗ್ರಿಲ್ ಥರ ಹಾಕ್ಸಿದ್ದೀವಿ. ಈ ನಾರ್ತ್ ಸೈಡ್ಗೆ ಒಂದು ಡೋರ್ ಹಿಡ್ಸಿದ್ದೀವಿ ಆಯಿತಾ. ಅಂದರೆ ನಾರ್ತ್ಗೆ ಡೋರ್ ಇದ್ದರೆ ಒಳ್ಳೆಯದು, ಮನೆ ವೃದ್ಧಿ ಆಗುತ್ತೆ ಅಂತ ವಾಸ್ತು ಪ್ರಕಾರ. ಇದು ಇದು ನಾರ್ತ್. ನಮ್ಗೆ ಆ್ಯಕ್ಚುಲಿ ನಾರ್ತ್ ಡೋರ್ ಫೇಸಿಂಗ್ ಇಲ್ಲ ನಮ್ಮದು ಹೌಸು. ಸೊ ಅದಕ್ಕೆ ನಾರ್ತ್ ಫೇಸಿಂಗ್ ಒಂದು ಡೋರ್ ಇಟ್ಟರೆ ಒಳ್ಳೆಯದು ಅಂತ ವಾಸ್ತು ಪ್ರಕಾರ ಹೇಳುತ್ತಲ್ವ. ಅಲ್ಲಿ ಈ ಥರ ಡೋರ್ ಇದ್ದು ಅಲ್ಲಿ ಒಂಥರ ಗ್ರಿಲ್ ಥರ ಹಾಕಿದ್ದಾರೆ ಆಯಿತಾ. ಈ ಡೋರೂ ಅಷ್ಟೇ ತುಂಬ ಇಷ್ಟ ಆಯಿತು ನನಗೆ ಪ್ಯಾಟ್ರನ್ನು. ಗ್ರಿಲ್ಲಿಗೆ ತುಂಬ ಅದು ಶೀಟ್ ಹಾಕ್ತಾರಲ್ಲ, ಅದು ಎಲ್ಲ ನಮ್ಮ ಹಸ್ಬೆಂಡೇ ಹಾಕ್ತಿದ್ರು. ಎಷ್ಟು ಸ್ಟ್ರೈನ್ ಮಾಡ್ಕೋತಾರೆ ಅಂದರೆ ನನಗದೇ ಅವ್ರನ್ನ ನೋಡಿ, ನಾನು ಅವರು ಅಂತಲ್ಲ ಬೇರೆಯವ್ರು ಯಾರನ್ನ ತುಂಬ ಕಷ್ಟಪಡ್ತಿದ್ದಾರೆ ಅಂದರೆ ಅವ್ರನ್ನ ನೋಡಿ ಇನ್ಸ್ಪಿರೇಷನ್ ತೊಗೋತೀನಿ. ಹೌದಲ್ವಾ, ಅವ್ರು ಅಷ್ಟೊಂದು ಕಷ್ಟಪಡ್ತಿದ್ದಾರೆ, ಅವ್ರ ಮುಂದೆ ನಮ್ದು ಏನೂ ಇಲ್ಲ, ನಾನು ಇನ್ನೂ ಕಷ್ಟಪಡಬೇಕು, ಇಷ್ಟನ್ನ ಕಷ್ಟಪಡಬೇಕು ಅಂತ ಅನಿಸ್ತಿರುತ್ತೆ. ಇವನ್ ಚಿಕ್ಕ ದೊಡ್ಡ ಮಗಳೂ ಅಷ್ಟೇ, ಚಿಕ್ಕ ಮಗಳು ಇನ್ನೂ ಅಷ್ಟೊಂದು ಗೊತ್ತಾಗಲ್ಲ ಅವಳಿಗೆ. ದೊಡ್ಡ ಮಗಳೂ ಬೆಳಗ್ಗಿಂದ ನನ್ನನ್ನು ಸ್ಪೆಷಲ್ ಫೀಲ್ ಮಾಡೋಕ್ಕೆ ಎಷ್ಟು ಪ್ರಯತ್ನ ಪಡ್ತಿದ್ಲು ಗೊತ್ತಾ. ಎದ್ದ ತಕ್ಷಣ ನೀನೇನು ಟೆನ್ಷನ್ ತೊಗೋಬೇಡಮ್ಮ, ನೀನೇನು ಕೆಲಸ ಮಾಡಬೇಡ, ಇಡೀ ದಿನ ರೆಸ್ಟ್ ತಗೋ, ಆರಾಮಾಗಿರು, ಒಂದು ದಿನ ರೆಸ್ಟ್ ತೊಗೊಂಡ್ರೆ ಏನೂ ಆಗಲ್ಲ ಅಂತ. ಬಟ್ ನಮ್ಮ ಹೆಣ್ಮಕ್ಳು ಹಣೆ ಬರೋನೇ ಅಷ್ಟು, ಸುಮ್ಮನೆ ಕೂರೋಕ್ಕೆ ಆಗಲ್ಲ. ಎದ್ದಿದ ತಕ್ಷಣ ಹೆಂಗೆ ಸುಮ್ಮನೆ ಕೂತ್ಕೋತೀರಾ? ಕಸ ಗುಡಿಸಿ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಅದೆಲ್ಲ ನಾನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಯಾಕೆಂದರೆ ಇದೇನೇ ಲಾಂಗ್ ವೀಡಿಯೋ. ಇನ್ನು ನನಗೆ ಏನೇನು ಗಿಫ್ಟ್ಸ್ ಬರು ಬರುತ್ತೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಇದೇನೇ ಒಂದು ಇಪ್ಪತ್ತೈದು ಇಪ್ಪತ್ತಾರು ಮಿನಿಟ್ಸ್ ಆಗೋಗುತ್ತೆ ಅದನ್ನು ಹಾಕ್ಬಿಟ್ರೆ. ಅದಕ್ಕೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ನನ್ನ ಮಕ್ಕಳು ಎಲ್ಲ ಎಷ್ಟು ಸ್ಪೆಷಲಾಗಿ ಫೀಲ್ ಮಾಡಿಕೊಂಡು ಆ ಗಿಫ್ಟ್ ಏನಂದು ಕೊಡಿಸಿದ್ದಾರೆ. ಯಾವುದನ್ನು ತುಂಬ ಹೈಫೈ ಅಂತಲ್ಲ, ಬಟ್ ಆ ಗಿಫ್ಟ್ಸಲ್ಲೆಲ್ಲ ಅವ್ರದ್ದು ಪ್ರೀತಿ, ಕನ್ಸನ್ನು, ಚಿಕ್ಕ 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 ಪುಟ್ಟ ಗಿಫ್ಟ್ಸಲ್ಲೂ ಕೂಡ ಅವ್ರು ಎಷ್ಟು ಲವ್ ತೋರಿಸಿದ್ದಾರೆ ಅದೆಲ್ಲ ತೋರಿಸ್ತೀನಿ ಆಯಿತಾ. ಒಂಥರ ತುಂಬ ಖುಷಿ ಆಯಿತು ದಿನ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡಿ ಫಿನಿಶಿಂಗ್ ಈ ಥರ ಬಂದಿದೆ. ಚೆನ್ನಾಗಿ ಟ್ರಾನ್ಸ್ಪರೆಂಟು ಅಲ್ಲ, ಒಂಥರ ಟ್ರಾನ್ಸ್ಲೂಸೆಂಟ್ ಟೈಪು ಶೀಟ್ಸ್ಗಳನ್ನ ಹಾಕಿರೋದು. ನೆಕ್ಸ್ಟ್ ಹಸ್ಬೆಂಡ್ ಹೇಳಿದ್ರು, ನಿನ್ಗೆ ಯಾವ ಫ್ಲೇವರ್ದು ಕೇಕ್ ಬೇಕೋ ತಗೋ ಅಂತ. ನನಗೆ ಅಲ್ಲಿ ಹೋಟೆಲಲ್ಲಿ ತಿಂದಿರೋದೇ ಸಾಕು, ಇನ್ನೇನಕ್ಕೆ ಅಂತ. ಬಟ್ ಮಕ್ಕಳು ಅವ್ರಿಗೊಂಥರ ಯಾರ್ದಾನ ಬರ್ಡೇ ಅಂದರೆ ಕೇಕ್ ಕಟ್ಟಿಂಗ್ ಇರಲೇಬೇಕು. ಸೊ ಅದಕ್ಕೆ ನನಗೇನು ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಸರಿ ಬೆಳಗ್ಗೆನೇ ತಿಂದಿದ್ವಲ್ಲ ಸಾಕು ಸಾಕು ಅಂತಲೇ ಅಂತಿದ್ದೆ. ಆಮೇಲೆ ಹಸ್ಬೆಂಡು ನನಗೆ all time favourite all time favourite ಅನ್ನೋದು ಪೈನಾಪಲ್ಲು. ಅದಕ್ಕೆ ಅಲ್ಲಿ ಎಷ್ಟೊಂದು ವೆರೈಟಿನೂ ಇತ್ತು. ನನ್ನ ಹಸ್ಬೆಂಡು ಹೇಳ್ತಿದ್ರು, ಏ ಪ್ರತಿ ಸರಿ ಪೈನಾಪಲ್ಲೇ ತೊಗೋತೀಯ, ಬೇರೆ ತೊಗೋ ಇವತ್ತು ಅಂತ. ಇನ್ನೊಂದು ಯಾವುದೋ ತೋರಿಸಿದ್ರು, ಅದೊಂಥರ ಚಾಕ್ಲೇಟಾ ಅಥವಾ ಬ್ಲ್ಯಾಕ್ ಫಾರೆಸ್ಟಾ ಗೊತ್ತಿಲ್ಲ, ಯಾವುದೋ ಒಂದು ಇನ್ನೊಂದು ತೋರಿಸಿದ್ರು. ನನಗೆ ಅಯ್ಯೋ ಅವ್ರಿಗೆ ಅದು ಇಷ್ಟ ಆಗೋಯ್ತಲ್ವ, ನನಗೆ ಅದು ತಿನ್ನೋಕ್ಕೆ ಇಷ್ಟ ಆಗಲ್ಲ, ಚಾಕ್ಲೇಟ್ ಫ್ಲೇವರ್ ಅಂದ್ರೆ ನನಗೆ ಇಷ್ಟ ಆಗಲ್ಲ. ಅದಕ್ಕೆ ಅವ್ರು ಕೇಳಿದ್ರಲ್ಲ ಅಂತ ಅವ್ರಿಗೂ ಒಂದು ಪ್ಯಾಕ್ ಮಾಡಿಸ್ಕೊಂಡೆ. ಹಸ್ಬೆಂಡು ಇಷ್ಟ ಅದು ನೋಡು ಟ್ರೈ ಮಾಡು ಅಂತ ಹೇಳೋದೇ ಹೆಚ್ಚೋ, ನಾವು ಕೊಡ್ಸೋದೆಷ್ಟೋ, ನಾವು ತಕ್ ಪ್ಯಾಕ್ ಮಾಡ್ಕೊಳ್ಳೋದೆಷ್ಟೋ. ನಾವು ನನಗೇನು ಗೊತ್ತಾ, ನಮ್ಮ ಹಸ್ಬೆಂಡು ನನ್ನಿಂದ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ. ಹಾಗೆಯೇ ನಾನು ನನ್ನ ಹಸ್ಬೆಂಡಿಂದ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ. ಸಣ್ಣ ಪುಟ್ಟ ಈಗ ನೋಡಿ ಟ್ರೈ ಮಾಡು ಅದನ್ನು ಅಂತ ಹೇಳಿದ್ದಿದ್ದು. ಆ ಕೇಕ್ ಮುಂದೆ ತೋರಿಸ್ತೀನಿ, ಅವ್ರಿಗೋಸ್ಕರ ಅಂತಲೇ ತೊಗೊಂಡಿದ್ದು ನಾನು. ಇವರೆಲ್ಲ ಕೇಕ್ ಪರ್ಚೇಸ್ ಮಾಡಿ ಬಂದರು. ಆಮೇಲೆ ನಾನು ಮತ್ತೆ ಹೋಗ್ಬಿಟ್ಟು ನಮ್ಮ ಹಸ್ಬೆಂಡ್ಗೆ ಅಲ್ಲಿ ಬೇಕ್ರಿಯವ್ರ ಹತ್ರನೂ ಹೇಳ್ತಿದ್ದೆ, ರೀ ನಮ್ಮ ಹಸ್ಬೆಂಡ್ಗೆ ಅದು ಇಷ್ಟ ಕೊಡ್ರಿ ಅಂತ. ಅಯ್ಯಪ್ಪನೂ ನಗ್ತಿದ್ದ. ಈ ಥರ ಫ್ಯಾಮಿಲಿ ಬಾಂಡಿಂಗ್ ಅಪ್ಪ, ನಮ್ಗೆ ಏನೇ ಟಫ್ ಟೈಮ್ ಇರಲಿ ಫ್ಯಾಮಿಲಿ ನಮ್ಮ ಜೊತೆ ಇರುತ್ತೆ ಅಂದರೆ ಎಂಥ ಸಿಚುವೇಶನ್ಸನ್ನು ನಾವು ಫೇಸ್ ಮಾಡ್ಬೋದು. ಸೊ ಆ ಥರ ಬಾಂಡಿಂಗು ಡೆಫಿನೆಟ್ಲಿ ನನ್ನ ಹಸ್ಬೆಂಡು ನನ್ನ ಜೊತೆ ಇದ್ದಾರೆ, ನನ್ನ ಇವನ್ ನಮ್ಮ ಅತ್ತೆನೂ ಅಷ್ಟೇ, ನಮ್ಮ ಅತ್ತೆ ಇದ್ದರು ನಮ್ಮ ಅತ್ತೆನೂ ಅಷ್ಟೇ, ನಮ್ಮ ಪೇರೆಂಟ್ಸೂ ಅಷ್ಟೇ, ಎಲ್ಲರೂ. ನನ್ನ ದೊಡ್ಡ ಮಗಳು, ನನ್ನ ದೊಡ್ಡ ಮಗಳು ನನ್ನ ಎರಡನೇ ತಾಯಿ, ನಾನು ಹೇಳ್ತೀನಲ್ಲ, ಎಷ್ಟೊಂದು ನನ್ನನ್ನು ಸ್ಪೆಷಲ್ಲಾಗಿ ಫೀಲ್ ಮಾಡಿಸ್ತಾಳೆ ಅಂದರೆ ನನ್ನ ದೊಡ್ಡ ಮಗಳೇ. ಸೊ ಈ ರೀತಿ ಎಲ್ಲ ಫ್ಯಾಮಿಲಿ ಜೊತೇಲಿದ್ದರೆ ನನಗಂತೂ ಡೇ ತುಂಬ ಚೆನ್ನಾಗಿ ಹೋಯಿತು. ಸೊ ಏನೇ ಆಗಲಿ ಈ ಥರ ಹ್ಯಾಪಿ ಮೂಮೆಂಟಲ್ಲೂ ನಾನು ಯಾವುದಕ್ಕೂ ತುಂಬ ಎಕ್ಸೈಟ್ ಆಗೋಕ್ಕೆ ಹೋಗಲ್ಲ. ಏನು ಅಂದ್ಕೊಳ್ತಾ ಇರ್ತೀನಿ ಅಂದರೆ, ಅದು ಬುದ್ಧದೊಂದು ಮಾತಿದೆಯಲ್ಲ, this moment is temporary. ನೀವು ಅಷ್ಟೇ ಅಂದ್ಕೊಳ್ಳಿ, ಯಾವುದೇ ಕಷ್ಟ ಮೂಮೆಂಟ್ ಬಂದರೂ ಕೂಡ, ಯಾವುದೇ ಹ್ಯಾಪಿ ಮೂಮೆಂಟ್ ಬಂದರೂ ಕೂಡ ಅದು ಹಾಗೇ ಇರುತ್ತೆ ಅಂತ ಹೇಳಕ್ಕೆ ಬರಲ್ಲ ಆಯಿತಾ. ಮುಂದೆ ಹೇಳ್ತೀನಿ ನಾನು ಯಾವ ರೀತಿ ಥಿಂಕ್ ಮಾಡ್ತೀನಿ ಅಂತ. ಸೊ ಕೇಕ್ ಕಟ್ಟಿಂಗ್ ಆಗ್ತಾಯಿದೆ, as usual pineapple flavour, just half K G ತೊಗೊಂಡಿದ್ವಿ. Husband ಅರ್ಜೆಂಟಲ್ಲಿದ್ದರು, second ಶಿಫ್ಟ್ ಇತ್ತು, ಸೊ ಬೇಗ ಹೋಗಬೇಕಿತ್ತು. ಆಮೇಲೆ ನಾವು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಮತ್ತೆ ಸ್ವಲ್ಪ ಹೌಸ್ ಕನ್ಸ್ಟ್ರಕ್ಷನ್ ವರ್ಕ್ ಇತ್ತು. ಮಧ್ಯಾಹ್ನ ಮತ್ತೆ ನಾನು ಹೋಗಿದ್ದಾಯಿತು. ನೋಡ್ತಾ ಇದ್ದೀರಲ್ವ ಜಂಜಾಟ ಯಾವ ರೀತಿ ಆಗ್ತಾಯಿದೆ ಅಂತ. ಸೊ ನಾನೇನು ಹೇಳೋದು ಅಂದರೆ, ಏನಾನ ಫುಲ್ ಹ್ಯಾಪಿ ಮೂಮೆಂಟ್ ಬಂದಿದ ತಕ್ಷಣ ತುಂಬ ಹಿಗ್ಬಿಡೋದು, ಜಂಬ ಪಡೋದು, ಪ್ರೈಡ್ ಫೀಲ್ ಪ್ರೌಡ್ ಫೀಲ್ ಮಾಡ್ಕೊಳ್ಳೋಕ್ಕೂ ಪ್ರೈಡ್ ಫೀಲ್ ಮಾಡ್ಕೊಳ್ಳೋಕ್ಕೂ ಡಿಫ್ರೆಂಟ್. ಹೆಮ್ಮೆ ಪಡ್ಬೋದು, ಏನಾದರೂ ನಾನು ಅಚೀವ್ ಮಾಡ್ಬೋದು ಮಾಡಿದ್ದೀನಿ ಅಂದರೆ ಹೆಮ್ಮೆ ಪಡ್ಬೋದು. ಮಕ್ಕಳೇನೋ ಅಚೀವ್ ಮಾಡಿದ್ದಾರೆ, ಈಗೇನು ಮನೆ ಕಟ್ಟಿದ್ದೀವಿ, ಕಾರ್ ತೊಗೊಂಡಿದ್ದೀವಿ, ಡೆಫಿನೆಟ್ಲಿ ನಮಗೆ ಹೆಮ್ಮೆ ಅನ್ನೋದಿರುತ್ತೆ. ಯಾಕೆಂದರೆ ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಏನೋ ಒಂದು ಲಕ್ಷಗಟ್ಟಲೆ ಕೊಟ್ಟು ಲೋನ್ ತೆಗ್ದಿದ್ದೀವಿ, ಇಲ್ಲ ಅಂತಲ್ಲ, ಬಟ್ ಆದರೂ ನಾವು ಕ ಮೀರಿ ಎಷ್ಟು ಕಷ್ಟಪಟ್ಟು ಅದು ಕಂಫರ್ಟ್ ಝೋನ್ನ ಮೀರಿ ನಾವು ಕಟ್ಟಿದ್ದೀವಿ ಅಂದರೆ ಅದರ ಹೆಮ್ಮೆ ಇದ್ದೇ ಇರುತ್ತೆ. ಬಟ್ ಹಾಗಂತ ನಾವು ಮನೆ ಕಟ್ಬಿಟ್ಟಿದ್ದೀವಿ ಅಂತ ಜಂಬ ಪಟ್ಕೊಳ್ಳೋದು, ಕಾರ್ ತೊಗೊಂಡಿದ್ದೀವಿ ಅಂತ ಜಂಬ ಪಟ್ಬಿಡೋದು, ಆ ಥರ ಎಲ್ಲ ಮಾಡಿದ್ರೆ ದೇವ್ರು ಹಂಗೆ ಕೊಡ್ತಾರೆ ಫ್ರೆಂಡ್ಸ್. ನಾನು ಎಷ್ಟು ಜನನ ನನ್ನ ಲೈಫಲ್ಲಿ ನೋಡಿದ್ದೀನಿ ಅಂದರೆ, ಅವರು ಯಾವ ರೀತಿ ಇದ್ದವರು ಹೆಂಗೆ ಚೇಂಜ್ ಆಗಿಬಿಡ್ತಾರೆ ಅಂದರೆ, ಸುಮಾರು ಜನ ನನ್ನ ಫ್ರೆಂಡ್ಸೇ ಮಾತಾಡ್ತಾರೆ, ನೋಡು ಅವಳು ಹಿಂಗೆ ಚೇಂಜ್ ಆಗಿಬಿಟ್ಲು ಅಂತ ಎಲ್ಲ. ಆ ಥರ ಎಲ್ಲ ಡೆಫಿನೆಟ್ಲಿ ಲೈಫಲ್ಲಿ ಆಗೋಕ್ಕೆ ಹೋಗಬೇಡಿ. ಯಾ ಯಾವಾಗ್ಲೂ ಅಷ್ಟೇ ಭೂಮಿಗೆ ಹತ್ತಿರವಾಗಿರಿ. ನೀವು ಎಷ್ಟೇ ಬೆಳೆದ್ರೂ ಕೂಡ ದೇವ್ರು ಬೆಳೆಸ್ತಾನೆ, ತುಂಬ ಎತ್ತರಕ್ಕೆ ಬೆಳೆಸ್ತಾನೆ ಆಯಿತಾ. ನಾನು ನಂಬೋದಷ್ಟೇ, ತುಂಬ ಎತ್ತರಕ್ಕೆ ಬೆಳೆಸ್ತಾನೆ. ನೀವು ಏನಾದ್ರು ಸ್ವಲ್ಪ ಜಂಬ ಪಟ್ಟರೆ ಅಲ್ಲಿಂದಲೇ ಫುಲ್ಲು ನೀವು ಎದ್ದೇಳೋಕ್ಕಾಗಲ್ಲ, ಮತ್ತು ಹಿಂಗೂ ಆಗುತ್ತಾ ಲೈಫಲ್ಲಿ ಅಂದ್ಕೊಂಬಿಡ್ಬೇಕು. ಆ ಥರ ದಬ್ಬಿಡ್ತಾನೆ, ಅಷ್ಟು ಕಷ್ಟಪಡ್ತಾರೆ. ಸೊ ಏನೇ ಆಗಲಿ ಕೂಡ ಡೌನ್ ಟು ಅರ್ತ್ ಇರಲಿ, ನೆಮ್ಮದಿಯಾಗಿ ಖುಷಿಯಾಗಿ. ಈಗ ನೋಡಿ, ನಮ್ಗೆ ಎಷ್ಟು ಟಫ್ ಟೈಮ್ಸ್ ಬಂದರೂ ಕೂಡ ನಾವು ಹೆಂಗೆ ಸಾಲ್ವ್ ಆರಾಮಾಗಿ ಮಾಡ್ಕೊಂಡು ದೇವ್ರು ಹೆಂಗೆ ಕಾಪಾಡ್ತಿದ್ದಾನೆ ಗೊತ್ತಾ? ಅದಕ್ಕೆ ಮಿರಾಕಲ್ ಅನ್ನೋದು. ಆಮೇಲೆ ದೇವ್ರ ಪೂಜೆ ಎಲ್ಲ ಮಾಡಿದ್ದು ನಾನು ಏನೂ ತೋರಿಸಿಲ್ಲ. ನಾನು ಆ್ಯಸ್ ಯೂಶುವಲ್ ಹೇಳ್ತೀನಲ್ಲ, ನನಗೆ ಆ ಟೈಮಲ್ಲೆಲ್ಲ ಕ್ಯಾಮ್ರಾ ಇಟ್ಕೊಳ್ಳೋದಕ್ಕೆ ಇಷ್ಟ ಆಗಲ್ಲ, ಅದಕ್ಕೇ ನಾನೇನು ತೋರ್ಸೋಕೆ ಹೋಗಲಿಲ್ಲ. ಆಮೇಲೆ ಕೇಕ್ ಕಟ್ಟಿಂಗ್ ಆಯಿತು. ನಾನು ಬಾಕ್ಸಲ್ಲಿ ತೋರಿಸ್ನಲ್ಲ ರೆಡ್ ವೆಲ್ವೆಟು, ನನ್ನ ಚಿಕ್ಕ ಮಗಳು ಮತ್ತೆ ಕೇಳಿದ್ಲು ಎಕ್ಸ್ಟ್ರಾ. ಅದಕ್ಕೆ ಇದೊಂಥರ ಡೇ ಅಷ್ಟೇ, ದಿನಾನೂ ಈ ಥರ ಸ್ಪೆಂಡ್ ಮಾಡಲ್ಲ, ದಿನಾನೂ ಈ ಥರ ಎಂಜಾಯ್ ಮಾಡಲ್ಲ. ಒಂದು ದಿನ ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ ಏನು ಹೇಳ್ತಿರ್ತಾರೆ ಅಂದರೆ, ನಾವು ಎಷ್ಟು ಕಷ್ಟಪಡ್ತೀವಲ್ವ ಅದರಲ್ಲಿ ಸ್ವಲ್ಪನ ನಾವು ಅನುಭವಿಸಿ ಹೋಗಬೇಕು. ಎಲ್ಲ ಕೂಡಿಟ್ಟು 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 ಒಂದು ಮೂಮೆಂಟಿಗೆ ಸ್ಯಾಚುರೇಷನ್ ಬಂದ್ಬಿಡುತ್ತೆ. ಅಯ್ಯೋ ನಾನು ಏನಕ್ಕೆ ಇಷ್ಟೊಂದು ದುಡಿತಾ ಇದ್ದೀನಿ, ಏನಕ್ಕೆ ಇಷ್ಟು ಕೂಡಿಡ್ತಾ ಇದ್ದೀನಿ, ನಾವು ದುಡ್ತಿರೋದು, ನಾವು ಕಷ್ಟಪಟ್ಟಿರೋದು, ನಾವೇ ಎಂಜಾಯ್ ಮಾಡಿಲ್ಲ ಅಂದರೆ ಇನ್ನು ಏನಕ್ಕೆ ನಾವು ಇಷ್ಟೊಂದು ಕಷ್ಟಪಡ್ತಿರೋದು ಅಂತ ಅನಿಸ್ಬಿಡುತ್ತೆ ಒಂದು ಮೂಮೆಂಟ್ ಆದಮೇಲೆ. ಸೊ ಅದೆಷ್ಟು ನಿಜ ಅಂತ ಅನಿಸ್ತು. ನಾವು ಎಷ್ಟೊಂದು ಸರಿ ಬರೀ ಮಕ್ಕಳು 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 ಅಂತ ಅಂತೀವಿ, ಆಮೇಲೆ ಏನೋ ಕೂಡಿಟ್ಟು ಆಸ್ತಿ ಮಾಡಿಟ್ಟು ಹೋಗ್ತೀವಿ. ಬಟ್ ಎಷ್ಟು ದಿನ ಇರ್ತೀವಿ ಮ್ಯಾಕ್ಸಿಮಮ್? ಈಗಂತೂ ಒಂದು ಅರವತ್ತು ವರ್ಷ ಬದುಕಿದ್ದೀವಿ, ಅದು ಆರೋಗ್ಯವಾಗಿ ಬರ್ ಬದುಕಿದ್ದೀವಿ ಅಂದರೆ ಅದೊಂಥರ ಗ್ರೇಟ್ ಥಿಂಗ್. ಅದಾದಮೇಲೂ ಬದುಕಿದ್ದೀವಿ ಅಂದರೆ ಒಂಥರ ಬೋನಸ್ಸು. ಚಿಕ್ಕ ವಯಸ್ಸಿಗೆಲ್ಲ ಹಾರ್ಟ್ ಅಟ್ಯಾಕು ಅದು ಇದು ಎಲ್ಲ ಆಗ್ತಿದೆ ಅಲ್ವಾ? ಏನು ಅನ್ಸ್ ಅಂದರೆ ಇರೋ ಅಷ್ಟು ದಿನ ಖುಷಿಯಾಗಿರೋಣ, ನೆಮ್ಮದಿಯಾಗಿರೋಣ ಅಂತ ಅನಿಸ್ತಾ ಇರುತ್ತೆ. ಸೊ ಅದು ಸ್ವಲ್ಪ ಖರ್ಚು ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಏನು ರೆಗ್ಯುಲರಾಗಿ ನಾವು ಈ ಥರ ಏನೂ ಖರ್ಚು ಮಾಡಲ್ಲ. ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಲೈಫಲ್ಲಿ ಒಂದು ಕಿಕ್ ಕೊಟ್ಕೊಳ್ಳೋಕ್ಕೆ. ನಾನು ಹೇಳಿದ್ನಲ್ಲ, ನಾನು ಫುಲ್ಲು ಡೌನ್ ಆಗಿದ್ದೆ ಆ್ಯಕ್ಚುಲಿ ಯಾವುದೋ ರೀಸನ್ಗೆ. ಬಟ್ ಈ ದಿನ ಅಂತೂ ಎಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಸೇರಿ ನನ್ನನ್ನು ರೀಚಾರ್ಜ್ ಮಾಡಿಸಿದ್ರು ಅಂತಲೇ ಹೇಳ್ಬೋದು. ನೆಕ್ಸ್ಟು ಇನ್ನು ನಾವು ಸುಮ್ಮನೆ ಅಂತೂ ಕೂರಲ್ಲ, ಅದಕ್ಕೇ ಈಗ ಮೂಲಂಗಿ ಮತ್ತು ಹೀರೆಕಾಯಿ ಹಾಕ್ಬಿಟ್ಟು ಬೇಳೆ ಸಾರು ಮಾಡ್ತಾಯಿದ್ದೀನಿ. ಜೊತೆಗೆ ಹೀರೆಕಾಯಿ ಪಲ್ಯ, ಮುದ್ದೆ, ಅನ್ನ ಈ ಥರ ಎಲ್ಲ ರೆಸಿಪೀಸ್ ಮಾಡಿದ್ದೆ. ಸಾಕು ಪ ಕೇಳಿದೆ, ಪಕೋಡ ಏನಾದ್ರು ಮಾಡಲಾ ಅಂತ ಕೇಳಿದೆ. ಅಯ್ಯೋ, ಬೆಳಗ್ಗೆಯಿಂದನೇ ಹೆವಿ ಆಗೋಗಿತ್ತು. ಆ್ಯಕ್ಚುಲಿ ನಾವು ಮಧ್ಯಾಹ್ನ ಊಟನೇ ಮಾಡಲಿಲ್ಲ. ಪಪ್ಸು, ಇದು ಪನ್ನೀರ್ ಪಪ್ಸ್ ತೊಗೊಂಡಿದ್ವಿ, ಜ್ಯೂಸ್ ತೊಗೊಂಡಿದ್ವಿ, ಅದೇ ಹೆವಿ ಆಗೋಗಿತ್ತು. ಸರಿ, ಇನ್ನೇನಕ್ಕೆ ಜಾಸ್ತಿ ತಿನ್ನೋದು ಅಂತ ಸ್ವಲ್ಪ ಮಕ್ಳಿಗೂ ಹಂಗೆ ಮಲಗಿಸಿದ್ರೆ ನೆಕ್ಸ್ಟ್ ಡೇ ಏನಾಗುತ್ತೆ ಅಂದರೆ ಬೆಳಗ್ಗೆ ಹೊತ್ತು ಅರ್ಜೆಂಟ್ ಅರ್ಜೆಂಟಲ್ಲಿ ಹಾಗೆ ಹೊರ್ಟೋಗ್ತಾರೆ, ನನಗೂ ಸಮಾಧಾನ ಇರಲ್ಲ. ಅದಕ್ಕೆ ರಾತ್ರಿನೇ ಸ್ವಲ್ಪ ಚೆನ್ನಾಗಿ ಊಟ ಮಾಡ್ಸೋಣ ಅಂತ ಸಾರು, ಪಲ್ಯ, ಅನ್ನ, ಮುದ್ದೆ ಎಲ್ಲ ಮಾಡಿಬಿಟ್ಟು ಅವ್ರಿಗೆ ಬಿಸಿ ಬಿಸಿಯಾಗಿ ಊಟ ಮಾಡಿಸ್ಬಿಟ್ಟು ನಾನು ಒಂಥರ ರಿಲ್ಯಾಕ್ಸ್ ಮಾಡಿಕೊಂಡು ದಿನಾನ ಎಂಡ್ ಮಾಡಿದೆ. ಸೊ ಈ ರೀತಿ ಇತ್ತು ಬರ್ಡೇ ವ್ಲಾಗು. ನಾನು ಹೇಳಿದ್ದು ಯಾವಾಗಲೂ ನೆನ್ಪಿಟ್ಕೊಳ್ಳಿ, ಲೈಫಲ್ಲಿ ಏನೇ ವರ್ಸ್ಟ್ ಸಿಚುವೇಶನ್ ಬಂದರೂ ಬೆಸ್ಟ್ ಸಿಚುವೇಶನ್ಸ್ ಬಂದು ಸ್ಟ್ರೇಟ್ ಲೈನ್ ಥರ ಇರಿ. ಎಲ್ಲನೂ ಎಲ್ಲದಕ್ಕೂ ಪ್ರಾಬ್ಲಮ್ ಸೊಲ್ಯೂಷನ್ ಸಿಕ್ಕೇ ಸಿಗುತ್ತೆ. ಎಲ್ಲದಕ್ಕೂ ಟೈಮ್ ಅನ್ನೋದು ಕೊಡಬೇಕು. ಯಾವ ಸಿಚುವೇಶನನ್ನು ಸರಿ ಹೋಗಬೇಕು ಅಂದರೆ ದಿನ ಹೋಗ್ತಾ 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 ಒಂದು ನಾವೇ ಬಂಡು ಬಿದ್ದೋಗ್ತೀವಿ. ಹೆಂಗಾಗುತ್ತೆ ಅಂದರೆ, ಅಯ್ಯೋ ಇಷ್ಟೇ ಲೈಫು, ಇನ್ನೂ ಬರಲ್ಲ, ಇನ್ನೂ ಕಷ್ಟ ಬರುತ್ತಾ, ಸರಿ ಆಯಿತು, ನಾವು ಫೇಸ್ ಮಾಡೋಕ್ಕೆ ರೆಡಿಯಾಗಿ ಹೋಗ್ತೀವಿ. ದೇವರು ಕಷ್ಟ ಕೊಡ್ತಾರೆ ಅಂದರೆ ಅದನ್ನು ಫೇಸ್ ಮಾಡೋಕ್ಕೂ ಇದು ಬರುತ್ತೆ. ಸೊ ಆ ಥರ ಯಾವಾಗಲೂ ನಾರ್ಮಲಾಗಿ ಖುಷಿಯಾಗಿ ಮೇನಾಗಿ ಏನನ್ನು ಬೆಳಗ್ಗೆ ಎದ್ದ ತಕ್ಷಣ ಬೇಡ್ಕೊಂಡೆ ಬರ್ಡೇ ದಿನ ಅಂದರೆ, ನಾನು ಯಾವಾಗಲೂ ಪಾಸಿಟಿವ್ ಆಗೇ ಇರಬೇಕು. ಯಾಕೆಂದರೆ ಒಂದು ಕಾಲದಲ್ಲಿ ತುಂಬ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಿದ್ದೆ. ಲೈಫು ನನ್ನ ಲೈಫ್ ಆ ದಿನ ಆ ಕೆಲವು ವರ್ಷಗಳ ಹಿಂದೆ ನನ್ನ ಲೈಫ್ ನನಗೆ ಇಷ್ಟ ಇರಲಿಲ್ಲ. ಈಗ ಎಷ್ಟು ಡ್ರಾಸ್ಟಿಕ್ ಚೇಂಜ್ ಆಗಿದೆ ಅಂದರೆ ಇನ್ನೂ ನಾನು ಚೆನ್ನಾಗಾಗಬೇಕು, ಆಮೇಲೆ ಒಳ್ಳೆ ಬುದ್ಧಿ ಕೊಡು. ಯಾವತ್ತೂ ಅಷ್ಟೇ, ಅದು ಒಂಥರ ಸ್ವಾರ್ಥ ಬುದ್ಧಿ, ಕೆಟ್ಟ ಬುದ್ಧಿ, ಒಬ್ರಿಗೆ ಮೋಸ ಮಾಡೋ ಬುದ್ಧಿ ಇಂಥ ಒಬ್ರಿಗೆ ಒಳ್ಳೇದು ಮಾಡ್ತೀವೋ ಇಲ್ವೋ ಕೆಟ್ಟದಂತೂ ಮಾಡೋಕ್ಕೆ ಹೋಗ್ಬಾರ್ದು. ಸಣ್ಣ ಪುಟ್ಟ ಕೆಟ್ಟದನ್ನು ಮಾಡೋಕ್ಕೆ ಹೋಗ್ಬಾರ್ದು. ಸೊ ಆ ಥರ ತಲೆಯಲ್ಲಿ ಯಾವಾಗಲೂ ಇಟ್ಕೊಂಡು ಪಾಸಿಟಿವ್ ಆಗಿ ಖುಷಿಯಾಗಿ ನೆಮ್ಮದಿಯಾಗಿ ಲೈಫ್ನ ಲೀಡ್ ಮಾಡಬೇಕು ದೇವರೇ ಅಂತ ಬೇಡ್ಕೊತಿದ್ದೆ. ಮೇನಾಗಿ ಆರೋಗ್ಯ ಕೊಡಪ್ಪ ಅಂತ ಬೇಡ್ಕೊತಾ ಇರ್ತೀನಿ ಯಾವಾಗಲೂ ನಾನು. ಏಕೆಂದರೆ ನಾವು ಚೆನ್ನಾಗಿದ್ದರೆ, ಆರೋಗ್ಯವಾಗಿದ್ದರೆ ಲೈಫ್ನ ಖುಷಿಯಾಗಿ ಲೀಡ್ ಮಾಡ್ಕೋಬೋದು ಅಂತ ನನ್ನ ಅಭಿಪ್ರಾಯ ಅಲ್ವಾ. ಪ್ರತಿಯೊಬ್ಬರಿಗೂ ಅಷ್ಟೇ, ಹೆಲ್ತ್ is wealth ಅನ್ನೋದು ಸುಮ್ಮನೆ ಅಲ್ಲ. ಸಣ್ಣದೇನಾದರೂ ಬಂದರೂ ನಮಗೆ ಫೇಸ್ ಮಾಡೋಕ್ಕೆ ಕಷ್ಟ. ನೋಡಿ, ಇಷ್ಟು ಸಾಕು, ಇಷ್ಟು ಅಯ್ಯೋ ದೇವ್ರು ಇಷ್ಟು ಕೊಟ್ಟಿದ್ದಾನೆ ಅಂದರೆ ಅದು ವಿಪರೀತ ಆ್ಯಕ್ಚುಲಿ. ಸಾಕು ನಮಗೆ, ಅಯ್ಯೋ ನನ್ಗೆ ಅದು ಕೊಟ್ಟಿಲ್ಲ, ನನ್ಗೆ ಇದು ಕೊಟ್ಟಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಕುತ್ಕೊಳ್ಳೋ ಬದಲು ದೇವ್ರು ನನಗೆ ಇಷ್ಟನ ಕೊಟ್ಟಿದ್ದಾನಲ್ಲ ಅಂತ ಖುಷಿಯಾಗಿ ಲೈಫ್ನ ಲೀಡ್ ಮಾಡೋದು ಇಂಪಾರ್ಟೆಂಟು. ಸೊ ವ್ಲಾಗ್ಸ್ ಅಂತೂ ತುಂಬ ಜನ ತುಂಬ ಎನ್ಕರೇಜ್ ಮಾಡ್ತಿದ್ದೀರಾ. ಒಬ್ಬೊಬ್ಬರು ಹಾಕುವಂಥ ಕಮೆಂಟ್ಸು ನನಗೆ ಇಡೀ ದಿನ ಮೋಟಿವೇಶನ್ ಅಂತಲೇ ಹೇಳ್ಬೋದು. ಸೊ ನೀವೆಲ್ಲರೂ ನನಗೆ ಆಶೀರ್ವಾದ ಮಾಡಿ, ನನಗೆ ನನ್ನ ಕುಟುಂಬಕ್ಕೆ ಆಶೀರ್ವಾದ ಮಾಡಿ. ನಾನು ದೇವರಿಗೆಲ್ಲ ನಿಮ್ಗೆಲ್ಲರಿಗೂ ನಾನು ಬೇಡ್ಕೋತೀನಿ. ಎಷ್ಟು ಜನ ಈಸಿ ಅಲ್ಲ, ಅಷ್ಟು ಒಳ್ಳೆ ಕಮೆಂಟ್ಸ್ ಮಾಡ್ತೀರಾ ಅಂದರೆ, ಒಬ್ಬರನ್ನ ಹೊಗಳ್ಬೇಕು ಅಂದರೆ ನಿಮ್ಗೆ ಎಂಥ ಒಳ್ಳೆ ಹೃದಯ ಇರಬೇಕು ಯೋಚನೆ ಮಾಡಿ. ಈ ಕಾಲದಲ್ಲಿ ಬೇರೆಯವ್ರಿಗೆ ಹೊಗಳ್ಬೇಕು ಅಂದರೆ ಅವ್ರಿಗೊಂಥರ ಕುಳ್ಕ ಆಗ್ತಿರುತ್ತೆ, ಏನಕ್ಕೆ ನಾವು ಹೊಗಳ್ಬೇಕು ಒಬ್ಬರಿಗೆ ಅಂತ. ಅಷ್ಟು ಒಳ್ಳೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಒಳ್ಳೆ ಮನಸ್ಸಿದೆ. ಸೊ ಅಷ್ಟು ಮುಕ್ತವಾಗಿ ನೀಟಾಗಿ ಕಮೆಂಟ್ ಮಾಡ್ತಾರೆ, ತುಂಬ ಖುಷಿ ಆಗುತ್ತೆ ಆ ದಿನ ಎಲ್ಲ ತುಂಬ ಖುಷಿ ಆಗುತ್ತೆ. ಸೊ ನಾನು ನಿಮಗೋಸ್ಕರ ಬೇಡ್ಕೋತೀನಿ, ನೀವೆಲ್ಲರೂ ಪ್ಲೀಸ್ ಆಶೀರ್ವಾದ ಮಾಡಿ ನನಗೂ ನನ್ನ ಕುಟುಂಬಕ್ಕೆ ಅಂತ ಹೇಳ್ತಾ ಈ ರೀತಿ ನನ್ನ ಡೇನ ಎಂಡ್ ಆಯಿತು.
ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಮುಂದಿನ ವ್ಲಾಗು ತುಂಬಾ ಒಳ್ಳೆ ವ್ಲಾಗ್ ಆಗಿರುತ್ತೆ, ಇದು ಮೋಸ್ಟ್ ರಿಕ್ವೆಸ್ಟೆಡ್ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಮುಂದಿನ ವ್ಲಾ ವ್ಲಾಗ್ಗೋಸ್ಕರ ಕಾಯ್ತಾರಿ. ಈ ವ್ಲಾಗ್ ಇಷ್ಟ ಆಗಿದೆ ಅಂದರೆ ದಯವಿಟ್ಟು ಲೈಕ್ ಮಾಡಿ ಆಯಿತಾ. ನೀವು ಲೈಕ್ ಮಾಡಿದ್ರೆ ನಂಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ನೀವು ಲೈಕ್ ಮಾಡಿದ್ರೆ ನಾನು ಬರ್ಡೇ ಗಿಫ್ಟ್ ಅಂತ ಅಂದ್ಕೊಳ್ತೀನಿ. ನಿಮ್ಮ ಪ್ರೆಷಿಯಸ್ ಕಮೆಂಟ್ಸ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you so much. ಸಿಂಪಲಾಗಿ ಈ ಥರ ಕಂಫರ್ಟ್ ಮೀಲ್ ಎಷ್ಟು ಚೆಂದ ಅಲ್ಲ, ಎಂಥ ಗ್ರ್ಯಾಂಡ್ ಊಟಕ್ಕಿಂತ ಬಿಸಿ ಅನ್ನ, ತುಪ್ಪ, ಸಾಂಬಾರು, ಪಲ್ಯ ಸಕ್ಕತ್ತಾಗಿರುತ್ತೆ. ಸೊ ಇವತ್ತಿನ ದಿನನ ಈ ರೀತಿನೇ ಸಕ್ಕತ್ತಾಗಿತ್ತು. Thank you so much for your love and support. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.